ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಸಾಗಿದ್ರೆ ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆಯೋ ಅನ್ನುವಂಥ ಅನುಮಾನ ಕಾಡುತ್ತೆ. ಜೊತೆಗೆ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ಟ್ರಾಫಿಕ್. ಸೊ ಯಾವಾಗ ಈ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಥವಾ ಎಷ್ಟು ದಿನಗಳ ನಂತರ ಇದರ ಪರಿಸ್ಥಿತಿ, ಇನ್ನೂ 5-10 ವರ್ಷ ಹೋದರೆ ಬೆಂಗಳೂರಲ್ಲಿ ಹೇಗೆ ಓಡಾಡೋದು ಅನ್ನೋ ತಲೆಬಿಸಿ ಕೂಡ ಜನರದ್ದು. ಸೊ ಇದರ ಬಗ್ಗೆ ಈ ಎಲ್ಲ ಪ್ರಶ್ನೆಗೆ ಉತ್ತರಿಸೋಕೆ ನಮ್ಮ ಜೊತೆಗೆ ಹೆಚ್ಚುವರಿ ಸಂಚಾರಿ ಪೊಲೀಸ್ ಆಯುಕ್ತರಾದಂತಹ ಅನುಚೇತ್ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ಧನ್ಯವಾದಗಳು ಕರೆದಿದ್ದಕ್ಕೆ.
ಸರ್, ಈಗ ಬೆಂಗಳೂರಿನಲ್ಲಿ 1 ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ, ಹಾಗೇನೆ ವಾಹನಗಳ ದಟ್ಟಣೆಯೂ ಕೂಡ ಹಾಗೇ ಇದೆ. ಸೊ ಯಾವ ರೀತಿ ಇದನ್ನ ಓವರ್ಕಮ್ ಮಾಡೋದಕ್ಕೆ ಏನೆಲ್ಲ ಪ್ಲಾನ್ಸ್ ಇದೆ ಈಗ ಪ್ರೆಸೆಂಟ್ ಅಂತ?
ಸಂಚಾರ ಪೊಲೀಸ್ ವತಿಯಿಂದ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಕೆ ಮಾಡಿ ಈ ಸಿಗ್ನಲಲ್ಲಿ ಸಿಗ್ನಲ್ ಅಪ್ಗ್ರೇಡೇಷನ್, ಅಡ್ಯಾಪ್ಟಿವ್ ಸಿಗ್ನಲ್ ಅಂತ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಹೇಗಿದೆ ಅಂದರೆ, ಅಲ್ಲಿ ಸಿಗ್ನಲಲ್ಲಿ ಸಂಚಾರ ದಟ್ಟಣೆ ಆಧಾರದ ಮೇಲೆ ಅಲ್ಲಿ ಸಿಗ್ನಲ್ ಟೈಮಿಂಗ್ ಕೊಡಲಾಗ್ತಾ ಇದೆ. ಪ್ರಸ್ತುತ 155 ಜಂಕ್ಷನ್ನಲ್ಲಿ ನಾವು ಈ ಯೋಜನೆಯನ್ನು ಮಾಡಿದ್ದೀವಿ. ಈಗಾಗಲೇ 150 ಜಂಕ್ಷನ್ ಕಂಪ್ಲೀಟ್ ಆಗಿದೆ. ಹಲವಾರು ಕಡೆ ಇದು ಒಂದು ಉತ್ತಮವಾದ ರೀತಿಯಲ್ಲಿ ಸಂಚಾರ ನಿರ್ವಹಣೆಗೆ ಸಹಕರಿಸ್ತಾ ಇದೆ ಮತ್ತು ಅಭಿವೃದ್ಧಿ ಕಂಡು ಬಂದಿದೆ ಸಂಚಾರ ಇದರಲ್ಲಿ. ಇದನ್ನು ಪೂರ್ತಿ ಬೆಂಗಳೂರು ಇರೋ 500 ಜಂಕ್ಷನ್ಗೂ ಅಪ್ಗ್ರೇಡ್ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಮಾಡಿದ್ದೀವಿ. ಎರಡನೇದು, AI technology ಬಳಸಿ ಅಸ್ತ್ರಂ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ. ಅದರಲ್ಲಿ ಮ್ಯಾಕ್ರೋ ಲೆವೆಲಲ್ಲಿ ಬೆಂಗಳೂರಲ್ಲಿ ನೆಕ್ಸ್ಟ್ 30 ನಿಮಿಷ 60 ನಿಮಿಷದಲ್ಲಿ ಹೇಗೆ ಸಂಚಾರ ಇರುತ್ತೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಆದ್ದರಿಂದ ನಮಗೆ ಸಂಚಾರ ನಿರ್ವಹಣೆ ಮಾಡೋಕ್ಕೆ ಅನುಕೂಲ ಆಗ್ತಾಯಿದೆ.
ಪ್ರಮುಖವಾಗಿ ಆಫೀಸ್ ಒಂದು 5-6 ಕಿಲೋಮೀಟರ್ ಇದ್ರೂ ಕೂಡ 1 ಅವರ್ ಮುಂಚೆನೇ ನಾವು ರೆಡಿಯಾಗಿ ಹೋಗುವಂಥ ಪರಿಸ್ಥಿತಿ ಇದೆ. ಸೊ ಆಫೀಸ್ ಟೈಮಿಂಗ್ಸನ್ನು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಸಾಕಷ್ಟು ಎಂಪ್ಲಾಯಿಗಳು ಮುಂಚೆನೇ ನಾವು ಹೊರಡಬೇಕು, 2 ಅವರ್ ಮುಂಚೆನೇ ಹೊರಟು ಬಸ್ಗಳಲ್ಲಿ ವೆಯ್ಟ್ ಮಾಡ್ಕೊಂಡು ಟ್ರಾಫಿಕ್ಕಿಂದ ತುಂಬ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಎಂಪ್ಲಾಯಿಗಳಿಗೆ ಹೋಗು ಏನು ಹೇಳ್ತೀರಿ?
ನೋಡಿ, ಹೇಗೆ ವಾಹನ ಸಂಖ್ಯೆ ಬೆಳೆಯುತ್ತೆ ಅದೇ ರೀತಿ ದಟ್ಟಣೆಯೂ ಹೆಚ್ಚಾಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಾವು ಪೀಕ್ ಅವರ್ಸಲ್ಲಿ ಒಂದು ಹೆವಿ ಗುಡ್ಸ್ ವೆಹಿಕಲ್ಸನ್ನು ಬ್ಯಾನ್ ಮಾಡಿದ್ದೀವಿ, ಅದು ಸಂಚಾರ ಮಾಡಬಾರ್ದು ಅಂತ. ಎರಡನೇದಾಗಿ ಈ ಏನು ಆದಷ್ಟು ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಬಳಕೆ ಮಾಡಬೇಕು ಅಂತ ಹೇಳಿ ಅಲ್ಲಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆ, ಈಗ ಎಲ್ಲಿ ಮೆಟ್ರೋ ಬಂದಿದೆ ಅಥವಾ ಬಸ್ ರೂಟ್ಸ್ ಇದ್ದಾವೆ ಅಲ್ಲಿ ಬಳಕೆ ಮಾಡಬೇಕು ಅಂತ ನಾವು ಕೂಡ ಇದನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇಂಪ್ರೂವ್ ಆದಂಗೆ, ಮೆಟ್ರೋ ಜಾಸ್ತಿ ಬಂದಂಗೆ, ಸಬರ್ಬನ್ ರೈಲ್ ಬಂದಂಗೆ ಇದು ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಲ್ಲಿ ಯಶಸ್ವಿಯಾಗುತ್ತೆ.
ಸರ್, ಈಗ ಮೆಟ್ರೋ ದರ ಎಲ್ಲ ಏರಿಕೆ ಆದಮೇಲೆ ಸೊ ಆಟೋ ಮತ್ತು ಇವರು ಕೂಡ ದರ ಏರಿಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಈಗ ಟ್ರಾಫಿಕ್ ಅಂತ ಹೇಳಿ ಬಂದರೆ ನೀವು ನಿಯಂತ್ರಣ ಈ ಅಂಡರಲ್ಲಿ ಯಾರೆಲ್ಲ ಆಟೋ ಚಾಲಕರು ಈಗ 1.5 ಕೊಡಿ, 9:30 ನಂತರ ಏನು ಇದಕ್ಕೆ ಕ್ರಮ ಕೈಗೊಳ್ಳೋಕೆ ಆಗೋದಿಲ್ವಾ? ಸಂಚಾರ ಪೊಲೀಸ್ ಆಯುಕ್ತರಿಂದ ಏನು ಇದಕ್ಕೆ ಸೌಲಭ್ಯ ಸಿಗ್ಬೋದು, ಏನು ಹೇಳ್ತೀರಿ ಅಂತ?
ಸೊ ಯಾರು ಆಟೋ ಎಕ್ಸೆಸ್ ಫೇರ್ ಕೇಳ್ತಾರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಾದ ಕ್ರಮವನ್ನು ತೊಗೊಳ್ತಾ ಇದ್ದೀವಿ. ಚಾರ್ಜಿಂಗ್ ಎಕ್ಸೆಸ್ ಫೇರ್ ಅಂತ ಕರಿತೀವಿ, ಇನ್ನೊಂದು ರಿಫ್ಯೂಸಲ್ ಟು ಹೈಯರ್ ಅಂತ ಕರಿತೀವಿ, ಮೂರನೇ ಯೂನಿಫಾರ್ಮ್ ಹಾಕೊಂಡೇ ಇರೋದು. ಆ ಕಾನೂನು ಉಲ್ಲಂಘನೆಗಳನ್ನು ಆಟೋಗಳ ಮೇಲೆ ಮಾಡ್ತಾಯಿದ್ದೀವಿ. ಎರಡನೇದು, ಇದನ್ನು ಪಬ್ಲಿಕ್ ನಮ್ಗೆ ರಿಪೋರ್ಟ್ ಮಾಡ್ಬೋದು. ನಮ್ಮ 112 ನಂಬರ್ಗೆ ಡೈಲ್ ಮಾಡಿ ಅವರು ತೋರಿಸ್ಬೋದು ಇಂಥವ್ರು ಇದು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ಬೋದು, ಅವ್ರ ಮೇಲೆ ಕ್ರಮ ತೊಗೊಳ್ತಾ ಇದ್ದೀವಿ. ಎರಡನೇದಾಗಿ ನಾವು ರ್ಯಾಂಡಮ್ ಆಗಿ ಎನ್ಫೋರ್ಸ್ಮೆಂಟನ್ನು ಡ್ರೈವ್ ಮಾಡ್ತಾ ಇದ್ದೀವಿ. ಮೂರನೇದು ಅವ್ರಿಗೆ ಅವೇರ್ನೆಸ್ ಇದನ್ನು ಕೊಡ್ತಾ ಇದ್ದೀವಿ ಆಟೋ ಡ್ರೈವರ್ಸ್ಗೆ, ಈ ರೀತಿ ಮಾಡಬಾರ್ದು ಅಂತ.
ಸರ್, ಕೊನೆಯದಾಗಿ ಎಲ್ಲರಿಗೂ ಇರುವಂಥ ಒಂದು ಕ್ಯೂರಿಯಾಸಿಟಿ, ಬೆಂಗಳೂರಿನಲ್ಲಿ ಸಂಚಾರಿ ಪೊಲೀಸ್ ಆಯುಕ್ತರ ಸಂಖ್ಯೆ ಎಷ್ಟಿದೆ, ಯಾವ ರೀತಿ ಸಿಬ್ಬಂದಿಗಳಿರ್ತಾರೆ ಅಥವಾ ಹೇಗೆ ವರ್ಕ್ ಆಗುತ್ತೆ ನಿಮ್ಮ ಎನ್ಫೋರ್ಸ್ಮೆಂಟ್, ಎಷ್ಟು ವಾಹನಗಳಿದೆ, ಅದರೆಲ್ಲ ಬಗ್ಗೆ ಒಂದು ಡಿಟೇಲ್ ಹೇಳೋದು.
ಬೆಂಗಳೂರು ನಗರ ಜನಸಂಖ್ಯೆ ಸುಮಾರು 1.5 ಕೋಟಿ ಇದೆ. ವಾಹನ ಸಂಖ್ಯೆ ಸುಮಾರು 1.25 ಕೋಟಿ ಇದೆ ಫೆಬ್ರವರಿ ಅಂತ್ಯಕ್ಕೆ. ಬೆಂಗಳೂರು ಸಂಚಾರ ಪೊಲೀಸ್ ವ್ಯವಸ್ಥೆ ಸಂಬಂಧಪಟ್ಟಂಗೆ ನಮ್ಮದ್ರಲ್ಲಿ 4 ಉಪವಿಭಾಗಗಳಿದ್ದಾವೆ. ಒಂದೊಂದು ವಿಭಾಗಕ್ಕೆ ಒಂದೊಂದು DCP ಇದ್ದಾರೆ, ಡೆಪ್ಟಿ ಕಮಿಷನರ್ ಆಫ್ ಪೊಲೀಸ್ ಅಂತ ಹೇಳ್ತೀವಿ. 10 ಸಬ್ ಡಿವಿಷನ್ ಇದೆ, ಒಂದೊಂದು ಸಬ್ ಡಿವಿಷನನ್ನು ACP ಇರ್ತಾರೆ. 53 ಪೊಲೀಸ್ ಸ್ಟೇಷನ್ ಇದೆ, ಸುಮಾರು 6070 ಸಿಬ್ಬಂದಿಗಳಿದ್ದಾರೆ. ಅಧಿಕಾರಿಗಳು ಅಂದರೆ ASI and above ನಮ್ಮ ಹತ್ರ ಒಂದು 700 ಜನ ಅಧಿಕಾರಿಗಳಿದ್ದಾರೆ. ಸೊ ಇವರೆಲ್ಲರೂ ಕೂಡ ಚಾಚು ತಪ್ಪದೆ ಅವರವರ ವ್ಯಾಪ್ತಿಯಲ್ಲಿ ದಿನನಿತ್ಯ ಸಂಚಾರ ನಿರ್ವಹಣೆ ಮತ್ತು ಜಾರಿ ಕೆಲಸವನ್ನು ಮಾಡ್ತಾ ಇರ್ತಾರೆ.
ಸರ್, ಇನ್ನು ಭವಿಷ್ಯದ ದಿನ ನಾವು ನೋಡೋದಂದ್ರೆ ನೆಕ್ಸ್ಟ್ ಫ್ಯೂಚರ್ ಟ್ರಾಫಿಕ್ ಹೇಗಿರ್ಬೋದಪ್ಪ, ಇನ್ನೊಂದು 5 ವರ್ಷ ಆದಮೇಲೆ ಓಡಾಡೋಕ್ಕಾಗುತ್ತೋ ಇಲ್ವೋ ಅನ್ನುವಂಥದ್ದು ನಿಮ್ಮ ಪ್ರಕಾರ 2030 ಯಾವ ರೀತಿ ಇರುತ್ತೆ ಟ್ರಾಫಿಕ್ ಅಥವಾ ಏನು ಊಹೆ ಇದೆ ಅಂತ ಕಮಿಂಗ್ ಡೇಸ್ದು?
ಇಲ್ಲ ನೋಡಿ, ಆ ಸಂಚಾರ ದಟ್ಟಣೆ ಹೆಚ್ಚಾಗುತ್ತೆ ಅಂತಲೇ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ಸ್ ಬರ್ತಾ ಇರೋದು. ಈಗ ಮೆಟ್ರೋ ಫೇಸ್ 2 ಕಂಪ್ಲೀಟ್ ಆದ ಕೂಡಲೇ 172 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ಪ್ಲಸ್ ಎಲ್ಲೆಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇದೆ ಅಲ್ಲಿ ರೋಡ್ಗಳು ಕೂಡ ಕಂಪ್ಲೀಟಾಗಿ ವಾಹನ ಸಂಚಾರಕ್ಕೆ ಸಿಗುತ್ತೆ. ಈಗ ಬ್ಯಾರಿಕೇಡಿಂಗ್ ಹಾಕಿ ಕಡಿಮೆ ಆಗಿದೆ. ಸೊ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಬರೋದ್ರಿಂದ ಪ್ಲಸ್ K rail suburban rail ಬರ್ತಾ ಇರೋದ್ರಿಂದ ಪ್ಲಸ್ ಪೆರಿಫೆರಲ್ ರಿಂಗ್ ರೋಡು ಈ STRR ಬರ್ತಾ ಇರೋದ್ರಿಂದ ಈ ಹೆವಿ ಗೂಡ್ಸ್ ವೆಹಿಕಲ್ಸ್ ಎಲ್ಲ ಅದನ್ನು ಬಳಸ್ತಾ ಇದ್ದಾವೆ. ಬೆಂಗಳೂರು ಒಳಗೆ ಬರೋದು ಕಡಿಮೆ ಆಗ್ತಾಯಿದೆ. ಸೊ ಆ ನಿಟ್ಟಿನಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಲಾಂಗ್ ಟರ್ಮ್ ಪ್ರಾಜೆಕ್ಟ್ಸ್ ಆವಾಗ ಬರ್ತಾ ಇರುತ್ತೆ. ಸೊ ಆ ರೀತಿಯ ಭಯ ಪಡಬೇಕಾಗಿಲ್ಲ.
ನಿಮ್ಮ ಡ್ಯೂಟಿ ಅವರ್ಸ್ ಎಷ್ಟು ಸರ್?
<laughs> ಡ್ಯೂಟಿ ಅವರ್ಸು ನಂದು ಬೆಳಗ್ಗೆ ಸುಮಾರು ಒಂದು ಫೋನ್ ಕಾಲ್ ಶುರು ಆಗೋದು 7 ಗಂಟೆಗೆ, ಬಟ್ ಆಫೀಸ್ 10 ಗಂಟೆಗೆ ಶುರು ಆಗುತ್ತೆ, ರಾತ್ರಿ 8-9 ಗಂಟೆ ಆಗುತ್ತೆ.
ಓಕೆ, ಸಾಮಾನ್ಯವಾಗಿ ಎಲ್ಲ ಸಿಬ್ಬಂದಿದು ಡ್ಯೂಟಿ ಅವರ್ಸ್ 8 or 9?
ಇಲ್ಲ, ನಮ್ಮ ಟ್ರಾಫಿಕ್ಕಲ್ಲಿ ಶಿಫ್ಟ್ ಸಿಸ್ಟಮ್ ಇದೆ. 8 ಗಂಟೆ ಶಿಫ್ಟ್ ಇದೆ. ಬೆಳಗ್ಗೆ 7 ಗಂಟೆಗೆ ಬರ್ತಾರೆ ಸಿಬ್ಬಂದಿಯವರು, 2 ಗಂಟೆ ತನಕ ಇದೆ. 2 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇದೆ.
So ಇದಿಷ್ಟು ಕೂಡ ಹೆಚ್ಚುವರಿ ಸಂಚಾರಿ ಪೊಲೀಸ್ ಆಯುಕ್ತರಾದಂತಹ ಅನುಚೇತ್ ಅವರ ಮಾತುಗಳು. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಟ್ರಾಫಿಕ್ ದಟ್ಟಣೆಗೆ ಒಂದು ಸೊಲ್ಯೂಷನ್ ಯಾವುದು ಅನ್ನೋದನ್ನು ನಮಗೆಲ್ಲರಿಗೂ ಇಂದಿನ ಮಾಹಿತಿ ಕೊಟ್ಟರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ಭೂಮಿಕಾ ವಿ, vijayavani, ಬೆಂಗಳೂರು.